ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖದ ಬಗೆ ಗಣಪಗೆ ಆರತಿ ಎತ್ತೀರೆ, ಆರತಿ ಬೆಳಗೀರೆ. ಗಜಮುಖದ ಬಗೆ ಗಣಪಗೆ. ಉಳ್ಳಿದಾದವಾಲು ತೆಂಗಿನಕಾಯಿ ಕಡಲೆಯು ಎಳ್ಳುಂಡೋರಿಗೆ ಕಪ್ಪು ಮೆಲುವವರಿಗೆ ಬೆಳ್ಳಿಯ ಉರಿಗೆಜ್ಜೆಗಳ ಕಟ್ಟಿ ಕುಣಿವಂತ ನುಳ್ಳಿಲಗಳ ಆರತಿ ಎತ್ತೀರೆ, ಆರತಿ ಬೆಳಗೀರೆ, ಆರತಿ ಎತ್ತೀರೆ. ಗಜಮುಖದ ಬಗೆ ಗಣಪಗೆ.
ದೇವತೆಗಳ ಕೈಯ ಕಪ್ಪವ ಗೊಂಬಗೆ ದವಗ್ನಿಯಂಗಲಿ ನಲಿವ ಬಗೆ ಆವಾಗ ಮನದಲ್ಲಿ ನೆನೆದಾರಿಷ್ಟಾರ್ಥವ ಇವಾಗ ಆರತಿ ಎತ್ತೀರೆ ಆರತಿ ಬೆಳಗೀರೆ ಆರತಿ ಎತ್ತೀರೆ ಗಜಮುಖದ ಬಗೆ ಗಣಪಗೆ. ಕರದೊಳು ಪರಶು ಪಾಶಾಂಕುಶಧಾರಗೆ ಹರುಷದಿ ಭಕ್ತರ ಪೊರೆವಗೆ ಉರಗಭೂಷಣನ ಕುಮಾರ ಗಜವದನನ ಚರಣಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ.
ನೆರೆದಿರುವ ಎಲ್ಲ ಯಕ್ಷಗಾನ ಪ್ರೇಮಿಗಳಿಗೆ ಸ್ವಾಗತ ಸುಸ್ವಾಗತ. ಇಂದು ಇಲ್ಲಿ ಇಂದು ನಮ್ಮ ಎಲ್ಲರ ಪ್ರೀತಿಯ ರಾಜೀವ್ ಅಜ್ಜಿಯವರ ವೈಕುಂಠ ಸಂರಾಧನೆ ಕಾರ್ಯಕ್ರಮದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಭಗವಂತನಲ್ಲಿ ಕೋರಿಕೊಳ್ಳುತ್ತಾ ಒಂದು ಯಕ್ಷಗಾನ ತಾಳಮದ್ದಲೆಯನ್ನು ಇರಿಸೋಣ ಎಂದು ಇವರು ನಮ್ಮ ನಮ್ಮ ಹಿರಿಯರಾದಂಥ ಕಂಬಾರ್ ಕೇಶವ ಭಟ್ ಅವರು ಆಲೋಚಿಸಿ ಇಂದು ಒಂದು ಸುಂದರ ಅಂದರೆ ದೇವನಾಮ ಸ್ಮರಣೆ ಮಾಡುವಂತಹ ಒಂದು ಯಕ್ಷಗಾನ ಪ್ರಸಂಗ ಯಾಗ ಸಂಕಲ್ಪ ನಿಮ್ಮ ಮುಂದೆ ಭಾಗವತರಾಗಿ ನಮ್ಮದಾದಂತಹ ಹಿರಿಯರು ಕಂಬಾರು ಶ್ರೀ ಕೇಶವ ಭಟ್ ಅವರು ಒಮ್ಮೆ ಚಪ್ಪಾಳೆಯೊಂದಿಗೆ ಅವರನ್ನ ಪ್ರೋತ್ಸಾಹಿಸಿ.
ಅದೇ ರೀತಿ ಚಂಡೆಯಲ್ಲಿ ಶಿವರಾಮ್ ಆಚಾರ್ಯ ಅವರಿದ್ದಾರೆ, ಒಮ್ಮೆ ಚಪ್ಪಾಳೆ ಅವರಿಗೂ. ಅದೇ ರೀತಿ ಮದ್ದಳೆಯಲ್ಲಿ ಕೃಷ್ಣಮೂರ್ತಿ ಪಾಡಿ ಅವರಿದ್ದಾರೆ, ಅವರಿಗೊಂದು ಚಪ್ಪಾಳೆ ಕೊಟ್ಟು. ಅದೇ ರೀತಿ ಶಿವರಾಮ ಬೀಸಿರೋಡ್ ಅವರಿದ್ದಾರೆ ಮದ್ದಳೆಯಲ್ಲಿ. ಧರ್ಮರಾಯ ಪಾತ್ರದಲ್ಲಿ ಬಾಲಕೃಷ್ಣ ಆಚಾರ್ಯ ಅವರು. ಅದೇ ರೀತಿ ಮಾಯಾಸುರ ಪಾತ್ರದಲ್ಲಿ PC Gopalakrishna Bhat ಅವರು, ನಾರದ ಪಾತ್ರದಲ್ಲಿ ಮುರಳೀಧರ ಯಾದವ್ ಅವರು, ಭೀಮನ ಪಾತ್ರದಲ್ಲಿ ಉದಯಕುಮಾರ್ ಭಟ್ರು, ಅದೇ ರೀತಿ ಅರ್ಜುನ BC Gopalakrishna Bhat ಅವರು, ಅದೇ ಕೃಷ್ಣ ಗೋಪಾಲಕೃಷ್ಣ ನಾಯರ್ ಅವರು, ಅದೇ ರೀತಿ ಇಂದ್ರಸೇನ ಅವರು, ಸದಾಶಿವ ನಾಯಕ್ ಅವರು, ಸದಾಶಿವ ಹುಳಿಯಾರ್ ಅವರು. ಹಾಗೆ ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಇಂದಿನ ತಾಳಮದ್ದಳೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಎಲ್ಲ ಕಲಾವಿದರಿಗೆ ಶುಭವಾಗಲಿ ನಾವು ಶ್ರೀದೇವರಲ್ಲಿ ಕೇಳಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮ ಯಶಸ್ಸುಗೊಳ್ಳಲಿ. ಗಣಪತಿಯವರ ಸ್ಮರಣೆಯಾಗಿದೆ. ಇನ್ನು ಪ್ರಸಂಗ ಶುರು ಮಾಡ್ತಾರೆ ನಮ್ಮ ಹಿರಿಯರು ಕಂಬಾರು ಶ್ರೀ ಕೇಶವ ಭಟ್ ಅವರು. ಅವರು ಹಿರಿಯ ಯಕ್ಷಗಾನ ಕಲಾವಿದರು, ನಿಮಗೆಲ್ಲ ಗೊತ್ತಿರುವಂತೆ ಹಲವಾರು ಸಾಧನೆಯನ್ನು ಮಾಡಿಕೊಂಡು ಬಂದಂತ ಕಂಬಾರು ಶ್ರೀ ಕೇಶವ ಭಟ್ ಅವರು ಮತ್ತು ಅವರ ಬಳಗದವರಿಗೆ ಎಲ್ಲರಿಗೂ ಶುಭವಾಗಲಿ ಎಂದು ಶ್ರೀದೇವರಲ್ಲಿ ಕೇಳಿಕೊಳ್ಳೋಣ. ಜೈ ಹಿಂದ್. ಹಾಗೆ ನಿರೂಪಣೆ
ಅಂಬುರುಗದ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಂದು ಅಂಬಿಕಾಸುತ ವಿಘ್ನರಾಜನ ಪದಕ್ಕೆ ವಂದಿಸುತ್ತ ಅಂಬುಲಿಡಿಯಾತ್ಮನಿಗೆ ಕೈ ಮುಗಿದಂಬು ಜಾತವ ಮಾಡಿದರ ಪಾದಾಂಬುಜಕ್ಕೆ ಬಡಮದ ವೃತ್ತಿ ಬಲಿ ಕಥಾಮೃತವ ಎಂದು ಮಳ್ಳಿಬೆ ಅರಬ.
ನಿರಂತರ ಪರಿವರ್ತನಾಶೀಲತೆಯೇ ಕಾಲರಾಯನ ಹೆಗ್ಗುರುತು ಅಂತ ಬಲ್ಲವರು ಹೇಳುತ್ತಾರೆ. ಪರಿವರ್ತನೆ ಪರಿವರ್ತನೆ. ನಿನ್ನೆ ನೋಡಿದುದು ಇಂದು ಇರುವುದಿಲ್ಲ, ಇಂದು ನೋಡಿದುದು ನಾಳೆಗೆ ಉಳಿಯುವಂತಹ ಸಂಭವವಿಲ್ಲ. ಅಷ್ಟೇ ಏಕೆ, ಮನುಷ್ಯನ ಬದುಕಿನಲ್ಲಿಯೂ ಸಹ ಪರಿವರ್ತನೆ ನಡೆಯುತ್ತಲೇ ಇದೆ, ನಡೆಯುತ್ತಲೇ ಇದೆ. ಹೇಗಿದ್ದವರು ನಾವು ಯಾವ ಸ್ಥಿತಿಗೆ ಬಂದು ತಲುಪಿದ್ದೇವೆ? ಜೀವನದಲ್ಲಿ ಪ್ರಥಮ ಸಂಸ್ಕಾರ ಎನ್ನುವುದು ಸ್ಥಾಯಿಯಾಗಿ ಉಳಿಯುತ್ತದೆಯಂತೆ. ಈ ಪಾಂಡವರ ಸೌಭಾಗ್ಯ ಎನ್ನುವುದು ಋಷಿಮುನಿಗಳ ಸಂಪರ್ಕದಲ್ಲಿಯೇ ನಮ್ಮ ಬಾಲ್ಯವನ್ನು ಕಳೆಯುವಂತಹ ಒಂದು ಸುಯೋಗ ಲಭ್ಯವಾಯಿತು. ಶತಶೃಂಗ ಪರ್ವತದ ತಪ್ಪಲಲ್ಲಿ ಋಷಿಮುನಿಗಳ ಆಶ್ರಮದ ಪರಮ ಪವಿತ್ರವಾದಂತಹ ವಾತಾವರಣದಲ್ಲಿ ನಮ್ಮ ಜೀವನವನ್ನು, ಜೀವನದ ಎಳೆಯ ಕಾಲವನ್ನು ನಾವು ಕಳೆದವರಿದ್ದೇವೆ. 16 ವರ್ಷಗಳವರೆಗೆ ಈ ಧರ್ಮರಾಜ ಋಷಿಮುನಿಗಳ ಸಾಂಗತ್ಯದಲ್ಲಿ ಕಾಲವನ್ನು ಕಳೆದಿದ್ದೇನೆ. ಹೌದು, ಏನು ಮಾಡೋಣ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವಂತಹ ಒಂದು ತೊರೆಯೊಂದು ಇದೇ ರೀತಿ ಹರಿದು ಸಾಗರವನ್ನು ಇಲ್ಲಿಯೇ ಸೇರುತ್ತದೆ ಎನ್ನುವಂತಹ ಪ್ರಾವೀಣ್ಯತೆಯನ್ನು ಪಡೆದವರಿರಬಹುದು. ಒಂದು ಪುಸ್ತಕದ ಆರಂಭವನ್ನು ನೋಡಿ ಇದರ ಈ ಕಥೆಯ ಅಂತ್ಯ ಹೀಗೇ ಆಗುತ್ತದೆ ಎಂದು ಹೇಳುವಂತಹ ಜಾಣರು ಪ್ರಪಂಚದಲ್ಲಿರಬಹುದು. ಆದರೆ ವ್ಯಕ್ತಿಯೊಬ್ಬನ ಬದುಕು ಇಂತಹ ಕುಲದಲ್ಲಿ ಹುಟ್ಟಿದರೂ ಇದೇ ರೀತಿ ಸಾಗುತ್ತದೆ ಎಂದು ಹೇಳುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ನಮ್ಮಪ್ಪನಾದಂತಹ ಪಾಂಡು ಮಹಾರಾಜ ಶತಶೃಂಗ ಪರ್ವತದಲ್ಲಿ ಸ್ವರ್ಗಸ್ಥನಾದಂತಹ ಕಾಲಕ್ಕೆ ಅಲ್ಲಿದ್ದಂತಹ ಋಷಿಮುನಿಗಳೆಲ್ಲ ಸೇರಿ ಹಸ್ತಿನಾವತಿಗೆ ನಮ್ಮನ್ನು ಕರೆದು ತಂದರು. ನಮಗೇನು ರಾಜ್ಯದ ಆಶೆ ಇರಲಿಲ್ಲ. ತಪೋವನವೇ ನಮ್ಮ ರಾಜ್ಯವಾಗಿತ್ತು. ಅಲ್ಲಿ ಜೀವನವನ್ನು ಕಳೆಯುವುದು ನಮಗೆ ತೀರ್ಮಾನವಾಗಿತ್ತು. ಆದರೆ ಚಂದ್ರವಂಶದ ರಾಜ ಕುಡಿಗಳು ಇವರನ್ನು ಇನ್ನು ತಪೋವನದಲ್ಲಿ ಇರಿಸುವುದು ತರವಲ್ಲ ಎಂಬ ಹಾಗೆ ಹಸ್ತಿನಾವತಿಗೆ ತಂದು ಹಾಕಿದರು. ಭೀಷ್ಮಾಚಾರ್ಯರ ಮಡಿಲಿನಲ್ಲಿ ಬೆಳೆಯುವಂತಹ ಹೊತ್ತಿಗೆ ಏನು ಮಾಡೋಣ, ಪರಿವರ್ತನೆ ಎನ್ನುವುದು ಅಲ್ಲಿಯೂ ನಮ್ಮನ್ನು ಕಾಡಿತು. ನಮ್ಮ ದಾಯಾದಿಗಳಾದಂತಹ ಕೌರವರ ನಿತ್ಯ ಕಿರುಕುಳಗಳಿಗೆ ನಾವು ತುತ್ತಾಗಬೇಕಾದಂತಹ ದಾರುಣವಾದಂತಹ ಸನ್ನಿವೇಶ ಪ್ರಾಪ್ತವಾಯಿತು. ಅದರಲ್ಲಿಯೂ ನನ್ನ ಹಿರಿಯ ತಮ್ಮನಾದಂತಹ ಭೀಮಸೇನ ಪ್ರಾಕೃತಿಕ ಬಲಸಂಪನ್ನನಾದಂತಹ ಆತನ ಏಳಿಗೆಯನ್ನು ಸಹಿಸಲಾರದೆ ನಿತ್ಯವೂ ಅವನಿಗೆ ಕಿರುಕುಳಗಳನ್ನು ಕೊಡುವುದು, ವಿಷದ ಲಡ್ಡುಗೆಯನ್ನು ಕೊಡುವುದು, ಹಾವಿನಿಂದ ಕಚ್ಚಿಸುವುದು ಇತ್ಯಾದಿಗಳನ್ನು ಮಾಡಿ ನೋಡಿದ್ದಾಯಿತು. ಏನು ಮಾಡೋಣ, ಅವರ ಕುತಂತ್ರಗಳಿಗೆ ಬಲಿಯಾಗಿ ಅರಗಿನ ಅರಮನೆಯಲ್ಲಿ ಸುಟ್ಟು ಸಾಯದೆ ನಾವು ಮತ್ತೆ ಏಕಚಕ್ರ ಚಕ್ರ ನಗರದಲ್ಲಿ ತೊಳೆದೆವು ಭಿಕ್ಷಾನ್ನದಿಂದ. ಈ ಹೊತ್ತು ಮತ್ತೆ ಪ್ರಕಟವಾಗುವುದಕ್ಕೆ ಒಂದು ಕಾರಣವಿದೆ. ದ್ರೌಪದಿ ಸ್ವಯಂವರದ ಕಾಲದಲ್ಲಿ
ಪಾರ್ಥಾನುಂದಿನಾವಖಿಲ
ನಮಗೆ ಬೆಸೆದುಕೊಂಡಂತಹ ರಾಜವಂಶಗಳ ಆ ಸಂಬಂಧ ನಮ್ಮ ಪ್ರಸಿದ್ಧಿಯನ್ನು ಮತ್ತಷ್ಟು ಹೆಚ್ಚಿಸಿತು, ನಮ್ಮ ಜೀವನದ ಘಾಟತೆಯನ್ನು ಮತ್ತಷ್ಟು ಪ್ರೋತ್ಸಾಹಿಸಿತು ಎನ್ನುವುದರಲ್ಲಿ ಸಂಶಯವಿಲ್ಲ. ಪಾಂಚಾಲ ನಗರದಲ್ಲಿ ದ್ರೌಪದಿಯ ಸ್ವಯಂವರ ಎನ್ನುವ ವಾರ್ತೆಯನ್ನು ಕೇಳಿ ಏಕಚಕ್ರ ನಗರದಿಂದ ಬ್ರಾಹ್ಮಣ ವೇಷಧಾರಿಗಳಿಗೆ ಅಲ್ಲಿ ಪ್ರವೇಶ ಮಾಡಿದವರು ನಾವು. ನೆರೆದಂತಹ ಕ್ಷತ್ರಿಯರನೇಕರು ಆ ಧನುಸ್ಸನ್ನು ಎತ್ತಲಾರದೆ ಅಥವಾ ಮತ್ಸ್ಯಯಂತ್ರವನ್ನು ಭೇದಿಸಲಾರದೆ ಪರದಾಡುವಂತಹ ಸ್ಥಿತಿಯಲ್ಲಿ ಬ್ರಾಹ್ಮಣ ವೇಷಧಾರಿಗಳಾದಂತಹ ನಮಗೂ ಒಂದು ಅವಕಾಶ ಒದಗಿ ಬಂತು. ನನ್ನ ತಮ್ಮನಾದಂತಹ ಪಾರ್ಥ ಆ ಮತ್ಸ್ಯ ಯಂತ್ರವನ್ನು ಭೇದಿಸಿದ ಎನ್ನುವ ಕಾರಣದಿಂದ ದ್ರೌಪದಿಯವನ ಕೊರಳಿಗೆ ಸುಮಮಾಲೆಯನ್ನು ಹಾಕಿದರು. ಆಮೇಲೆ ತಮ್ಮ ತಾಯಿಯವರು ಹೇಳಿದಂತಹ ಅನಿರೀಕ್ಷಿತವಾಗಿ ಬಂದಂತಹ ಮಾತಿನ ಮೂಲಕವಾಗಿ ನಮ್ಮೈವರಿಗೂ ಮಡದಿಯಾಗುವಂತಹ ಒಂದು ಯೋಗ ಕೂಡಿ ಬಂತು. ವೇದವ್ಯಾಸರ ಸಮ್ಮತಿಯ ಮುದ್ರೆಯುವುದಕ್ಕೆ ಇತ್ತು. ಆದರೆ ಅಲ್ಲಿ ಮತ್ತೊಂದು ವಿಶೇಷ ನಮ್ಮ ಪಾಲಿಗೆ ಒದಗಿ ಬಂದದ್ದು. ಭಗವಂತನಾದಂತಹ ಗೋಪಾಲಕೃಷ್ಣ ನಾವಿರುವಂತಹ ಕಾವಿಗೆ ಬಂದ. ಅಲ್ಲಿ ಅವನ ಪಾದಗಳಿಗೆ ನಮ್ಮ ಐವರನ್ನೂ ಒಪ್ಪಿಸಿದಂತಹ ನಮ್ಮ ತಾಯಿ, ಇನ್ನು ಈ ಮಕ್ಕಳ ಯೋಗಕ್ಷೇಮದ ಭಾಗ್ಯ ನಿನಗೆ ಸೇರಿದ್ದು ಎಂಬುದಾಗಿ ಕೃಷ್ಣನಿಗೆ ಸಮರ್ಪಿಸಿ ಬಿಟ್ಟರು. ಅವತ್ತಿನಿಂದಲೇ ಕೃಷ್ಣ ಕರುಣೆಯ ಹಸುಳೆಗಳಾಗಿ ನಾವು ಬೆಳೆಯುವಂತಹ ಸೌಭಾಗ್ಯ, ಮಮ ಪ್ರಾಣಾಹಿ ಪಾಂಡವ ಎನ್ನುವ ಘೋಷಣೆಯನ್ನು ತೊಡಗಿಸಿದ್ದು ಆ ಕಾಲದಲ್ಲಿಯೇ. ಕೃಷ್ಣಾನುಗ್ರಹ ನಮಗೆ ಲಭ್ಯವಾದದ್ದು. ಆ ಸಂಬಂಧ ಮತ್ತಷ್ಟು ಗಾಢವಾದದ್ದು ಹೇಗೆ? ನನ್ನ ತಮ್ಮನಾದಂತಹ ಪಾರ್ಥನಿಂದಾಗಿ. ದ್ರೌಪದಿಯ ಜೊತೆ ನಾವೈವರು ಸಂಸಾರ.